ನೋಡಿ ಮೇಡಮ್, ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. GST ಇದ್ರೇನು, ಟ್ಯಾಕ್ಸ್ ಅಂದ್ರೇನು, ಕಟ್ಟಬೇಕಾ ಬೇಡವಾ ಅಂತ.
ಹಂಗಲ್ಲ, ಪ್ರಾಫಿಟ್ ಹೆಂಗಿದೆ ಏನು, ಅವ್ರ ಅಂಗಡಿಯವ್ರಿಗೆ ಹೆಂಗೆ ಥರ ಬರ್ತಾ ಇದೆ ಅಂದ್ಬಿಟ್ಟು ನೋಡ್ಬಿಟ್ಟು ಟ್ಯಾಕ್ಸ್ ಹಾಕಬೇಕು.
ಕ್ಯಾಶ್ನ ಅವಾಯ್ಡ್ ಮಾಡಬೇಕು, ಎಲ್ಲ ಡಿಜಿಟಲ್ ಟ್ರಾನ್ಸಾಕ್ಷನ್ ಆಗಬೇಕಂತಲೇ ಮಾಡಿರೋದು. ಓಕೆ, ಸೊ ಅದ್ರಲ್ಲಿ ಟ್ಯಾಕ್ಸಲ್ಲಿ ಹಾಕಿದ್ರಲ್ಲಿ ಅರ್ಥ ಇಲ್ಲ ಅದರಲ್ಲಿ.
40 ಲ್ಯಾಕ್ಸ್ಗಿಂತ ಹೆಚ್ಚಿಗೆ ಟರ್ನ್ ಓವರ್ ಮಾಡಿದರೆ ಟ್ಯಾಕ್ಸ್ ಬರುತ್ತೆ.
ಬೀದಿ ವ್ಯಾಪಾರಿಗಳಿಗೆ ಏನು ಇದಿಲ್ಲ, ಎಫೆಕ್ಟ್ ಇಲ್ಲ.
ರೋಡ್ ಸೈಡಲ್ಲಿ 40 ಲ್ಯಾಕ್ಸ್ ಯಾರು ಬಿಸ್ನೆಸ್ ಮಾಡ್ತಾರೆ? ಅದರಿಂದ ಅದ್ರ ಇಂಪ್ಯಾಕ್ಟೇ ಇಲ್ಲ. ಎಲ್ಲರೂ ಎತ್ತಿಡ್ತಾ ಇದ್ದಾರೆ ಸುಮ್ಮನೆ ಎದುರ್ಕೊಂಡು. ಕ್ಲಾರಿಟಿ ಕೊಟ್ಟರೆ ಯಾರು ಎತ್ತಿಡಲ್ಲ.
ರಾಜ್ಯ ಇಲಾಖೆ ನಿಮ್ಗೆ ಗೊತ್ತಿರ್ಬೋದು, ತೆರಿಗೆ ವಿಧಿಸಬೇಕು ಅಂತ ಹೇಳಿ. ನೀವೇನು ಹೇಳ್ತೀರಿ? ತುಂಬಾ ಜನ ಇದು
ನೋಡಿ ಮೇಡಮ್, ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. GST ಇದ್ರೇನು, ಟ್ಯಾಕ್ಸ್ ಅಂದ್ರೇನು, ಕಟ್ಟಬೇಕಾ ಬೇಡವಾ ಅಂತ. ಸೊ ಫಸ್ಟ್ ಅವ್ರಿಗೆ ಅವೇರ್ನೆಸ್ ಬರಬೇಕು ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ. ದೊಡ್ಡವರಾದರೆ ಸ್ವಲ್ಪ ಅವರಿಗೆಲ್ಲ ಗೊತ್ತೇ ಇರ್ತದೆ GST ಅಂದ್ರೇನು, ಟ್ಯಾಕ್ಸ್ ಅಂದ್ರೇನು. ಸೊ ಅವರು ಅದ್ರ ಮೂಲಕ ಅವ್ರು ಕಟ್ಕೊಂತಾರೆ ಮೇಡಮ್. ಎಬೋವ್ 40 ಲ್ಯಾಕ್ಸ್ ಆದರೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಪ್ರಕಾರ ಹೋಗಲೇಬೇಕು. ಈಗ ಅವ್ರು ಅವೇರ್ನೆಸ್ ಕೊಟ್ಟರೆ ಅವರು ಫಾಲೋ ಅಪ್ ಮಾಡ್ತಾರೆ. ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ನೀವು ಇದು ಮಾಡಬೇಕು.
ಫೋನ್ ಪೇನ ತುಂಬಾಷ್ಟು ಅಂಗಡಿಗಳಲ್ಲಿ ಈಗ ಕೊಡ್ತಾ ಇಲ್ಲ, ನಮಗೆ ಲಾಸ್ ಆಗುತ್ತೆ ಅಂತ ಏನ್ ಹೇಳ್ತೀರಿ?
ಅದೇ ಮೇಡಮ್, ಅದೇನಾಗುತ್ತೆ ಅಂದರೆ ಅವ್ರಿಗೆ ಅವೇರ್ನೆಸ್ ಕೊಡಬೇಕು ಫಸ್ಟ್ ಆಫ್ ಆಲ್. ಈ ಥರ ಮಾಡಿದ್ರೆ ಈ ಥರ ಆಗುತ್ತಪ್ಪ ಅಂತ.
ನೀವು ಎಷ್ಟು ವರ್ಷ ಆಯ್ತು ಸರ್?
35 ಇಯರ್ಸ್ ಆಯಿತು.
35 ಇಯರ್ಸ್ ಅಲ್ಲಿ ಯಾವಾಗಿಂದ ಫೋನ್ ಪೇ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ?
ಆಲ್ಮೋಸ್ಟ್ ಈಗ ಒಂದು 3 ಇಯರ್ಸಿಂದ ಬಂದಿದೆ ಮೇಡಮ್ ಫೋನ್ ಪೇ ಎಲ್ಲ.
ಸೊ ಯೂಸ್ ಮಾಡ್ತೀವಿ, ಟ್ಯಾಕ್ಸ್ ಹಾಕಿದ್ರು ಪರವಾಗಿಲ್ಲ.
ಯೂಸ್ ಮಾಡ್ತಾ ಇದ್ದೀವಿ ಮೇಡಮ್. ಹಂಗಲ್ಲ, ಅದು ಡಿಪೆಂಡ್ಸ್, ಅದು ಅವ್ರ ವ್ಯಾಪಾರದ ಮೇಲೆ. ಈಗ ತರಕಾರಿ ವ್ಯಾಪಾರದವ್ರಿಗೆ, ಬ್ರೆಡ್ ವ್ಯಾಪಾರದವ್ರಿಗೆ, ಬೇಕ್ರಿ ವ್ಯಾಪಾರದವ್ರಿಗೆ, ಕಾಂಡಿಮೆಂಟ್ಸ್ ಅವ್ರಿಗೆ ಎಕ್ಸಮ್ಷನ್ ಕೊಡಬೇಕು ಅವರಿಗೆಲ್ಲ. ಪಾಪ ಅವರು ಆವತ್ತಿನ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋರು ಅಲ್ವಾ ಮೇಡಮ್? ಮತ್ತು ಅವ್ರಿಗೆಲ್ಲ ಎಕ್ಸಮ್ಷನ್ ಕೊಡಬೇಕು.
ಜಾಸ್ತಿ ಇದ್ದಾಗ they use to commercial tax ಹಾಕ್ತಾರಲ್ವ ಅದು.
ಏನ್ ಹೇಳ್ತೀರಿ? ಇದು ಒಳ್ಳೇದಾಗಿರ್ತದ? ನಿಮ್ಮ ಮೇಲೆ ಹೊರೆ ಬೀರುತ್ತೆ, ಏನ್ ಹೇಳ್ತೀರಿ? ತುಂಬಾ ಜನ ಮೊನ್ನೆ ನೀವು ನೋಡ್ತಿರ್ಬೋದು ವೈರಲ್ ಆಗ್ತಿದೆ, ಫೋನ್ ಪೇ ಸ್ಕ್ಯಾನರ್ ನ ಯೂಸ್ ಮಾಡ್ತಿಲ್ಲ, ಏನ್ ಹೇಳ್ತೀರಿ?
ಹೌದು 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 ಹೌದು. ಇಲ್ಲ, ಅದು ಟ್ರಾನ್ಸಾಕ್ಷನ್ಸ್ ಅದು ಗೌರ್ಮೆಂಟ್ ಅವ್ರದ್ದು ಇದು ಮಾಡ್ತಾರಲ್ವ, ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆಯಿತು ಅಂದರೆ ಮಾಡಲೇಬೇಕು.
ಸರಿ ಇಲ್ಲ, ಸರಿ ಇಲ್ಲ, ಕಾನ್ಸೆಪ್ಟ್ ಸರಿ ಇಲ್ಲ.
ಅದು ನೋಡ್ಕೋಬೇಕು ಅವರೂ ಪ್ರಾಫಿಟು.
ಯಾಕೆಂದರೆ
ಹಂಗಲ್ಲ, ಪ್ರಾಫಿಟ್ ಹೆಂಗಿದೆ ಏನು, ಅವ್ರ ಅಂಗಡಿಯವ್ರಿಗೆ ಹೆಂಗೆ ಥರ ಬರ್ತಾ ಇದೆ ಅಂದ್ಬಿಟ್ಟು ನೋಡ್ಬಿಟ್ಟು ಟ್ಯಾಕ್ಸ್ ಹಾಕಬೇಕು. ಸುಮ್ಮನೆ ಈಗ ಅದೇನೇ ಹೇಳ್ತಾ ಇರೋದು, ಅದು ಸರಿ ಇಲ್ಲ ಅಂತ ಹೇಳ್ತೀನಿ
ಆದ್ರೆ ಈ ಬೇಕರಿ ಕಾಂಡಿಮೆಂಟ್ಸ್ ಎಲ್ಲದನ್ನು ಇನ್ಕ್ಲೂಡ್ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಕೊತ್ತಂಬರಿ ಸೊಪ್ಪೆಲ್ಲ ಇನ್ಕ್ಲೂಡ್ ಮಾಡಿಬಿಟ್ಟಿದ್ದಾರೆ.
ನಾನು.
ಏನ್ ಹೇಳ್ತೀರಿ?
ಒಂದು ಸಿಗರೇಟ್ಗೆ ಅವ್ರ ಪಾಪ ಸಮಥಿಂಗ್ 20 ಪೈಸೆ ಏನೋ ಸಿಗುತ್ತೆ, ಅದಕ್ಕೂ ಟ್ಯಾಕ್ಸ್ ಕಟ್ಟು ಅಂದರೆ ಇಟ್ಸ್ ಅವ್ರಿಗೆ ಕಷ್ಟ ಆಗುತ್ತೆ. ಕಾಂಡಿಮೆಂಟ್ಸ್ಗೆ ಮೇಯ್ನ್ ಸೇಲ್ ಆಗೋದೇ ಸಿಗರೇಟು.
ಅಲ್ಲ, ಈಗ ಅತಿ ಹೆಚ್ಚು ದಿನ ಬಳಕೆ ವಸ್ತುಗಳೇ ಸೇಲ್ ಆಗೋದು.
ಹೌದು ಹೌದು.
ಏನ್ ಹೇಳ್ತೀರಿ?
ಇಲ್ಲ, ಅದು ಸ್ವಲ್ಪ ನೋಡ್ಕೋಬೇಕು ಅವರಷ್ಟೇ.
ನಿಮ್ಮ ಅಂಗಡಿಲಿ ಇದೆಯಾ ಸ್ಕ್ಯಾನರ್ ಇನ್ನು?
ನಮಗಿದೆ, ನಂದು GST ಎಲ್ಲ ಇದೆಯಲ್ಲ ಮೇಡಮ್, ನಾನು ಕೌಂಟ್ ಮಾಡ್ತೀವಿ.
ನೀವು ಸೇಫ್ ಅಂತ.
ಹಂಗಲ್ಲ, ನಾವು ಮಾಡಲೇಬೇಕು. ನಮ್ಮದು GST ಇದ್ರೇ ನಮ್ಮ ಬಿಸ್ನೆಸ್ ಆಗೋದು, ಇಲ್ಲಾಂದರೆ ಆಗೋದಿಲ್ಲ.
ನಿಮ್ಮ ಹೆಸರು?
ಮಣಿ ಅಂತ
ಓಕೆ, ಒಟ್ಟು ಇದು ಟ್ಯಾಕ್ಸ್ ಹಾಕೋದ್ ಬೇಕಾ ಬೇಡವಾ?
ಯಾರಿಗೆ ಅದೇ ನೋಡ್ಕೋಬೇಕು ಅವ್ರ ಪ್ರಾಫಿಟ್ಸು, ಬಿಸ್ನೆಸ್ ಎಂಥದ್ದು ಅಂತ ನೋಡಿ, ಬಿಸ್ನೆಸ್ ಕ್ಯಾಟಗರಿ ನೋಡಿಕೊಂಡು ಅವ್ರು ಟ್ಯಾಕ್ಸ್ ಹಾಕ್ಬೇಕಷ್ಟೆ.
ಒಂದಷ್ಟು
ಎಲ್ಲರಿಗೂ ಹಾಕೋದು ಅದು ಸರಿ ಬರಲ್ಲ.
ಸ್ಟಾರ್ಟ್ ಮಾಡಿದ್ದೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು. ಯಾಕೆ ಕ್ಯಾಶ್ನ ಅವಾಯ್ಡ್ ಮಾಡಬೇಕು, ಎಲ್ಲ ಡಿಜಿಟಲ್ ಟ್ರಾನ್ಸಾಕ್ಷನ್ ಆಗಬೇಕಂತಲೇ ಮಾಡಿರೋದು. ಓಕೆ, ಸೊ ಅದ್ರಲ್ಲಿ ಟ್ಯಾಕ್ಸಲ್ಲಿ ಹಾಕಿದ್ರಲ್ಲಿ ಅರ್ಥ ಇಲ್ಲ ಅದರಲ್ಲಿ.
There is no meaning in it ಅಲ್ವಾ? ಸೊ ಒಂದು ಗೌರ್ಮೆಂಟ್ ಒಂದು ಫೆಸಿಲಿಟಿ ಕೊಟ್ಟಿದೆ, ಈ ಕ್ಯಾಶು ಅವಾಯ್ಡ್ ಮಾಡಿ, ಇದು ಸೇಫ್ ಟ್ರಾನ್ಸಾಕ್ಷನ್ ಡಿಜಿಟಲ್ ಅಂತ. ಸೊ ಇದಕ್ಕೆ ಟ್ಯಾಕ್ಸ್ ಹಾಕ್ಬಾರ್ದು. ಈಗ ಅವರು ಕೊತ್ತಂಬರಿ ಸೊಪ್ಪು ಗಾಡೀಲಿ ಮಾರೋಲ್ಲ ಟ್ಯಾಕ್ಸ್ ಹಾಕಿದ್ರೆ ಪಾಪ ಅವರು ಅವ್ರ ಜೀವನ ನಡೆಯೋದೇ ಅದ್ರ ಮೇಲೆ. ಅವ್ರ ಥರದ ಅದು 5 ರೂಪಾಯಿ 10 ರೂಪಾಯಿ ಪ್ರಾಫಿಟ್ ಇಟ್ಕೋತಾರೆ. ಅದ್ರಲ್ಲಿ ಹೋಗಿ ಟ್ಯಾಕ್ಸ್ ಹಾಕೋದ್ರಲ್ಲಿ that is no meaning in it. ಅದನ್ನು ಟ್ಯಾಕ್ಸನ್ನು ಇವೇಡ್ ಮಾಡಬೇಕು, ಅದನ್ನು ಅವಾಯ್ಡ್ ಮಾಡಬೇಕು, ಅದು ಹಾಕ್ಬಾರ್ದು. ಅದು that is not correct.
ಆದ್ರೆ ನಿಮ್ಗೆ ಅಷ್ಟೇ ಪ್ರಾಫಿಟ್ ಬರ್ತಾ ಇದೆ ಫೋನ್ ಪೇ ಟ್ರಾನ್ಸಾಕ್ಷನ್ ಇಂದ ಆಗಿರ್ಬೋದು ನಿಮ್ಮ ಅಂಗಡಿಗೆ ಅಂತ.
ಅದು that is not profit ಅಲ್ಲ, that is only turn over ಅಷ್ಟೇ. It is not a real profit, total turn over ಆಗುತ್ತೆ ಅಷ್ಟೇ. ಸೊ ಅದಕ್ಕೆ ಮಿನಿಮಮ್ ಇಡಬೇಕು 1%, 2% on turn over tax, ಆ ಥರ ಹಾಕ್ಬಾರ್ದು.
ಅದ್ರ ಮೇಲೆ ಸೆಪರೇಟ್ ಏನು ಹಾಕ್ಬೋದು,
ಮಿನಿಮಮ್ ಇರಬೇಕು 1 or 2%.
Commercial tax ಅಂತ.
ಹಾಂ, ಕಮರ್ಷಿಯಲ್ ಟ್ಯಾಕ್ಸ್ ಇರಬಾರ್ದು. ಯಾಕಂದರೆ ಅದೆಲ್ಲ ನೆಸೆಸಿಟಿ, ಅದು ಅದೆಲ್ಲ ಎಸೆನ್ಷಿಯಲ್ ಕಮಾಡಿಟೀಸ್. ಅದ್ರ ಮೇಲೆ ಹಾಕೋದ್ರಲ್ಲಿ there is no meaning in it. ಅದು ಹಾಕ್ಬಾರ್ದು, ಅದು ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ಅವರು ಟ್ಯಾಕ್ಸ್ ಕೊಟ್ಟೆ ಕಟ್ಟಿರ್ತಾರೆ. ಈಗ ಬಿಡಿ, ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿ, ಟ್ಯಾಕ್ಸ್ ಕೊಟ್ಟೆ ಕಟ್ಟಿರ್ತಾರೆ. ತಿರ್ಗಿ ಅಗೈನ್ ಟ್ಯಾಕ್ಸ್ ಅಂದರೆ that is a burden for the customers.
ಎಲ್ಲದಕ್ಕೂ ಟ್ಯಾಕ್ಸ್ ಅಂದ್ರೆ
ಆಮೇಲೆ UPI payment ಮಾಡಿ ಅದರಿಂದ ಯೂಸ್ ಇಲ್ಲ. ಸೊ ತಿರ್ಗಾ ಬ್ಯಾಕ್ ಟು the cash ಹೋಗ್ತಾರೆ ತಿರ್ಗಿ ಎಲ್ಲರೂ. ಸೊ UPI payment ಇರೋದು ಒಳ್ಳೇದು, ಸೇಫ್ ಅದು.
ಆದ್ರೆ ಈಗ ಎಲ್ಲರೂ ಅದನ್ನೇ ಅವಲಂಬಿತರಾಗಿದ್ದಾರೆ.
ಹಾಂ, ಅವಲಂಬಿತರೆ.
ಟ್ಯಾಕ್ಸ್ ಹೋದ್ರೂ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಅನ್ಸುತ್ತೆ. ಏನ್ ಹೇಳ್ತೀರಿ?
ಯಾಕಂದರೆ ಅದೇ ಕಸ್ಟಮರ್ ತಲೆ ಕೆಡಿಸ್ಕೊಳ್ಳಲ್ಲ, ಶಾಪ್ ಕೀಪರ್ಸ್ಗೆ ಅದು ಬರ್ಡನ್ ಆಗ್ತಾ ಇದೆ ಅದು. So that is not commercial tax ಹಾಕ್ಬಾರ್ದು, ನಾಮಿನಲ್ ಹಾಕ್ಬೇಕು ಅಷ್ಟೇ. 1 or 2% nominal tax ಅಂದರೆ ಟರ್ನ್ ಓವರ್ ಹಾಕ್ಬೇಕು, ಇಯರ್ಲಿ ಟರ್ನ್ ಓವರ್ ಅಷ್ಟೇ.
ನೀವು ಕ್ಯಾಶ್ ಇಟ್ಕೊಂಡಿದ್ದೀರಾ ಸರ್?
ಹಾಂ, ಕ್ಯಾಶ್ ನಾನು 90% ಕ್ಯಾಶು, 10% ಇದು.
ತೋರ್ಸಿ ಕ್ಯಾಶ್ ತೋರ್ಸಿ.
ಅಲ್ಲ, ಇದು 40 ಲ್ಯಾಕ್ಸ್ ಒಳಗಡೆ ಇರೋರಿಗೆ ಇದು ಎಕ್ಸಮ್ಷನ್ ಇದೆಯಲ್ಲ, 40 ಲ್ಯಾಕ್ಸ್ಗಿಂತ ಹೆಚ್ಚಿಗೆ ಟರ್ನ್ ಓವರ್ ಮಾಡಿದರೆ ಟ್ಯಾಕ್ಸ್ ಬರುತ್ತೆ ಅಷ್ಟೇ.
ಗೂಗಲ್ ಪೇ, ಫೋನ್ ಪೇ ಬಳಸಿದ್ರು ಕೂಡ ಇನ್ನು ಮುಂದೆ ಟ್ಯಾಕ್ಸ್.
ಯಾವುದಾದ್ರೂ ಹಾಕ್ಕೊಂಡೋಗ್ಲಿ, ಎಲ್ಲ ಒಂದೇ ತಾನೇ. ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡಿ, ಗೂಗಲ್ ಪೇ ಅಲ್ಲಾದರೂ ಮಾಡಿ, ಕ್ಯಾಶಲ್ಲಾದರೂ ಮಾಡಿ, ಚೆಕ್ಕಲ್ಲಾದರೂ ಮಾಡಿ, ಎಲ್ಲ ಒಂದೇ ಟರ್ನ್ ಓವರ್ ಬರುತ್ತೆ. ಬೇಕಾಗಿಲ್ಲ ಇದು ಒಂದು ಅಲ್ಲಿ ಬಂದು ಇಲ್ಲಿ ಬಂದು ಎರಡು ಕಡೆ ಬಂದರೆ, ಇವಾಗ ನಾವು ಇದರಲ್ಲಿ ತೋರಿಸ್ಕೊಂಡು ಹೋಗ್ತಾ ಇರ್ತೀವಿ, ಸೇಲ್ಸಲ್ಲಿ ತೋರಿಸ್ಕೊಂಡು ಹೋಗ್ತಾ ಇರ್ತೀವಿ, ಅದರಲ್ಲೂ ಟರ್ನ್ ಓವರ್ ಬರುತ್ತೆ.
ಹ್ಮ್
ತಿರುಗಿ ಮತ್ತೆ ಇದರಲ್ಲಿ ಬೇರೆ ಅದರಲ್ಲಿ ಬೇರೆ ಡಬಲ್ ಆಗುತ್ತಲ್ವ.
ಹ್ಮ್ ಹ್ಮ್ ಈಗ
ಫೋನ್ಪೇಗೆ ಇಂದನೇ ಜಾಸ್ತಿ ಆಗುತ್ತೆ.
ಹ್ಮ್ ಈಗ ಬೇಕರಿ ಬಗ್ಗೆ.
ಅದಕ್ಕೋಸ್ಕರ ಟ್ಯಾಕ್ಸ್ ಇವಾಗಲೇ ಜಾಸ್ತಿ ಆಗಿದೆ, ಹೊರೆ ಜಾಸ್ತಿ ಆಗಿದೆ, ಬಿಸ್ನೆಸ್ಗೆ ಟರ್ನ್ ಓವರ್ ಕಡಿಮೆ ಆಗಿದೆ, ರೆಂಟ್ಗಳು ಜಾಸ್ತಿ, ಎಕ್ಸ್ಪೆಂಡಿಚರ್ ಜಾಸ್ತಿ, ಎಲ್ಲ ಮೇಂಟೈನ್ ಮಾಡಿಕೊಂಡು ಟ್ಯಾಕ್ಸ್ಗಳು ಕಟ್ಕೊಂಡು ಹೋಗೋದು ಬಿಸ್ನೆಸ್ನವ್ರಿಗೆ ತೊಂದರೆ ಆಗ್ತಾದೆ, ಸ್ಮಾಲ್ ಟ್ರೇಡರ್ಸ್ಗೆ.
ಹ್ಮ್
ಇವಾಗೆಲ್ಲ ದೊಡ್ಡ ದೊಡ್ಡ ಮಾಲುಗಳು, ಆನ್ಲೈನ್ ಬಿಸ್ನೆಸ್ ಬಂದುಬಿಟ್ಟು ಸ್ಮಾಲ್ ಟ್ರೇಡರ್ಸು ಇವತ್ತು ಲೈಫ್ ಲೀಡ್ ಮಾಡೋದೇ ಕಷ್ಟ ಇದೆ.
ಹ್ಮ್ ಆನ್ಲೈನ್ ಇಂದ.
ಆನ್ಲೈನಿಂದ, ಆನ್ಲೈನು ಮಾಲ್ಸು, ದೊಡ್ಡ ದೊಡ್ಡ ಚೈನ್ ಶಾಪ್ಸ್ ಎಲ್ಲ ಬಂದುಬಿಟ್ಟು ನಾವು ಸ್ಮಾಲ್ ಟ್ರೇಡರ್ಸ್ ಅವ್ರನ್ನ ಬೀಟ್ ಮಾಡೋಕ್ಕಾಗ್ತಾಯಿಲ್ಲ.
ಎಲ್ಲವೂ ಕೂಡ ಮನೆ ಬಾಗಿಲಿಗೆ ಆನ್ಲೈನ್.
ಬರುತ್ತೆ, ಇಲ್ಲಿವರೆಗೂ ಬರೋರು ಯಾರಿದ್ದಾರೆ? ಅದರಲ್ಲೂ ನಮ್ಗೆ ಈ ಥರ ಟ್ಯಾಕ್ಸ್ಗಳು, ಎಕ್ಸ್ಪೆಂಡಿಚರ್ಗಳು ಬರುತ್ತೆ. ನಮ್ಮ ಇವಾಗ ಮೆಡಿಕಲ್ಲೇ ತಗೊಳ್ಳಿ, ಸ್ಟಾಕ್ ಮೇಂಟೈನ್ ಮಾಡಬೇಕು, ಎಕ್ಸ್ಪೈರೀಸ್ ಬರುತ್ತೆ, ನಾನ್ ಮೂವಿಂಗ್ ಐಟಮ್ ಇರುತ್ತೆ, ಎಲ್ಲ ಇರುತ್ತೆ.
Okay sir.
ಆದ್ದರಿಂದ ಇರೋ ಟ್ಯಾಕ್ಸ್ಗಳೇ ನಾವು ಹೊರೆನೇ ಜಾಸ್ತಿ ಆಗಿದೆ. ಇನ್ನು ಅಡಿಷ್ನಲ್ ಟ್ಯಾಕ್ಸ್ಗಳಂದರೆ ತೊಂದರೆ ಆಗುತ್ತೆ ಟ್ರೇಡ್ಗೆ.
40 ಲ್ಯಾಕ್ಸ್ ಅದೆಲ್ಲ ಎಲ್ಲಿ ಬರುತ್ತೆ ಇವ್ರಿಗೆಲ್ಲ?
ಏನೋ ಲಿಮಿಟ್ ಇದೆಯಲ್ಲ, 40 ಲ್ಯಾಕ್ಸ್ ಬಿಸ್ನೆಸ್ ಮಾಡ್ತಾರ ಇವರು?
ಹಾ.
ಬೀದಿ ವ್ಯಾಪಾರಿಗಳಿಗೆ ಏನು ಇದಿಲ್ಲ, ಎಫೆಕ್ಟ್ ಇಲ್ಲ ಬೀದಿ ವ್ಯಾಪಾರಿಗಳು.
ಎಫೆಕ್ಟೇ ಆಗಲ್ಲ, ಸುಮ್ಮನೆ ಎದುರ್ಕೊಂತಾರೆ.
ಒಂದಷ್ಟು ಜನ ಈಗ ಸ್ಕ್ಯಾನರ್ ಎಲ್ಲ ತೆಗ್ದಿಡ್ತಾ ಇರೋದು, ಏನ್ ಹೇಳ್ತೀರಿ?
ಅದೇ ಕ್ಲಾರಿಟಿ ಇಲ್ಲ.
ಅದು ತಪ್ಪು ಮಾಡ್ತಾಯಿದ್ದಾರೆ, ಗೊತ್ತಿಲ್ಲ ಜನಗಳಿಗೆ.
40 ಲ್ಯಾಕ್ಸ್
ಈ ಮೀಡಿಯಾದವ್ರು ನೀವು ಪೇಪರ್ಗಳಲ್ಲಿ ಜಾಸ್ತಿ ಹಾಕೋದ್ರಿಂದ ಅವರೇ ಭಯಪಡ್ತಾಯಿದ್ದಾರೆ. ವ್ಯಾಪಾರಿಗಳು ಭಯ ಪಡ್ಕೊಂಡು ಬಚ್ಚಿಟ್ಕೋತಾ ಇದ್ದಾರೆ ಎಲ್ಲ, ಬೇಡ ನಮ್ಗೆ ಕ್ಯಾಶ್ ಕೊಡಿ ಕ್ಯಾಶ್ ಕೊಡಿ ಅಂತೆಲ್ಲ. ಯಾರ ಈ 1 ರೂಪಾಯಿ ಕರಿಬೇವಿನ ಸೊಪ್ಪು ತೊಗೊಂಡ್ರು ಫೋನ್ ಪೇ ಮಾಡೋಕ್ಕೆ ಜನ ಇದ್ದಾರೆ, ಅವ್ರು ಎಲ್ಲೇ ಹೋಗ್ತಾರೆ, ಕಷ್ಟನೇ ಅಷ್ಟೆ.
ಹಾ.
ಇಲ್ಲಮ್ಮ, 10 ವರ್ಷಕ್ಕೆ ಅವಾಗ ಬೇರೆಮ್ಮ, ಅವಾಗ ಮೊಬೈಲೇ ಬೇರೆ ಥರ ಇತ್ತು, ಇವಾಗ ಎಂತೆಂಥ ಮೊಬೈಲ್ ಬಂದಿದೆ, ಅದೇ ಥರನೇ ಎಲ್ಲ ಚೇಂಜ್ ಆಗಬೇಕು, ನಾವು ಚೇಂಜ್ ಆಗಬೇಕಮ್ಮ.
ಕ್ಲಾರಿಟಿ ಸರಿಯಾಗಿ ಹೇಳ್ಬೇಕು ಮ್ಯಾಮ್. ಅದಕ್ಕೆ ಲಿಮಿಟ್ ಇದೆ ಅಲ್ವಾ 40 ಲ್ಯಾಕ್ಸ್ ಅಂತ. ರೋಡ್ ಸೈಡಲ್ಲಿ 40 ಲ್ಯಾಕ್ಸ್ ಯಾರು ಬಿಸ್ನೆಸ್ ಮಾಡ್ತಾರೆ? ಅದರಿಂದ ಅದ್ರ ಇಂಪ್ಯಾಕ್ಟೇ ಇಲ್ಲ. ಎಲ್ಲರೂ ಎತ್ತಿಡ್ತಾ ಇದ್ದಾರೆ ಸುಮ್ಮನೆ ಎದುರ್ಕೊಂಡು. ಕ್ಲಾರಿಟಿ ಕೊಟ್ಟರೆ ಯಾರು ಎತ್ತಿಡಲ್ಲ.
ಒಂದ್ ಫೋನ್ ಪೇ ಟ್ರಾನ್ಸಾಕ್ಷನ್ಗೆ ಒಂದು ಟ್ಯಾಕ್ಸ್ ಆಲ್ರೆಡಿ ಇದೆ, ಪುನಃ ಕಮರ್ಷಿಯಲ್ ಟ್ಯಾಕ್ಸ್ ಹಾಕೋ ನೆಸೆಸಿಟಿ ಇದೆಯಾ?
ಅದೇ ವೇಸ್ಟ್ ಮೇಡಮ್. ಆ್ಯಕ್ಚುಲಿ ಒಂದೇ ಕನ್ಸಂಪ್ಷನ್ ಟ್ಯಾಕ್ಸ್ ತಂದ್ಬಿಟ್ರೆ ಒಳ್ಳೇದು. ಇನ್ಕಮ್ ಟ್ಯಾಕ್ಸು ಎಲ್ಲ ತೆಗೆದಾಕ್ಬಿಟ್ಟು ಒನ್ ಟ್ಯಾಕ್ಸ್ ಇದ್ರೆ ಒಳ್ಳೇದು.
ಈಗ ಹಾ.
ಬೇರೆ ಕಡೆ ಎಲ್ಲ ಕನ್ಸಂಪ್ಷನ್ ಟ್ಯಾಕ್ಸ್ ಅಂತಿದೆ, 13.5% ಇದೆ ಮಲೇಷ್ಯಾದಲ್ಲಿ. ಆ ಥರ ಈಚ್ ಕಂಟ್ರಿಲಿ ಹೆಂಗಿದೆಯೋ ಅದೇ ಥರ ಮಾಡ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಇನ್ನೆಲ್ಲ ಟ್ಯಾಕ್ಸು ತೆಗೆದ್ಬಿಡ್ಬೇಕು. ಒಂದೇ ಒಂದು ಟ್ಯಾಕ್ಸ್ ಇರಬೇಕು, ಎಲ್ರಿಗೂ ಅಪ್ಲಿಕಬಲ್ ಆಗಬೇಕು.
ಹ್ಮ್
ಅವಾಗ ಎಲ್ಲರೂ ಪೇ ಮಾಡ್ತಾರೆ.
ಹ್ಮ್
ಈಗ 30% ಜನನೂ ಪೇ ಮಾಡ್ತಿಲ್ಲ ಎಷ್ಟೊಂದು ಟ್ಯಾಕ್ಸ್ನ.
ಹ್ಮ್ ಹ್ಮ್ ನೀವೇನ್ ಮಾಡ್ಕೊಂಡಿರೋದು?
ನಾನು ಸಿವಿಲ್ ಇಂಜಿನಿಯರ್.
ಓಕೆ, ನೀವು ಟ್ಯಾಕ್ಸ್ ಪೇ ಮಾಡ್ತೀರಿ?
ಓ, ನಾನು ಬೇಕಾದಷ್ಟು ಪೇ ಮಾಡ್ತೀನಿ.
ಏನ್ ಅನ್ಸುತ್ತೆ, ಟ್ಯಾಕ್ಸ್ ಕಟ್ಟಿ ಕಟ್ಟಿ ಸಾಕಾಯ್ತಾ ಏನ್?
ಸುಮ್ಮನೆ ವೇಸ್ಟ್ ಕಟ್ತಾ ಇದೀನಿ, ನನಗೇನು ಬೆನಿಫಿಟೇ ಇಲ್ಲ ಗೌರ್ಮೆಂಟಿಂದ.
ಹಾ.
ಚೆನ್ನಾಗಿರೋ ರೋಡ್ ಇಲ್ಲ, ಚೆನ್ನಾಗಿರೋ ಟ್ರಾನ್ಸ್ಪೋರ್ಟ್ ಇಲ್ಲ. ಟ್ಯಾಕ್ಸ್ ಪೇ ಮಾಡೋರ್ಗೆ ಏನೂ ಬೆನಿಫಿಟ್ಸ್ ಇಲ್ಲ.
ಯಾವ ಏರಿಯಾ ಸರ್ ನಿಮ್ದು?
Hanumanth Nagar.
ಅಲ್ಲಿ ರೋಡ್ ಎಲ್ಲ ಚೆನ್ನಾಗಿದ್ಯಾ?
Okay, better compare to the new areas compare ಮಾಡಿದ್ರೆ old Bangalore is better.
Okay. ಈಗ ಸರ್
Water logging ಅದೆಲ್ಲ ಕಮ್ಮಿ.
ಅಂದರೆ ಅವರು ಮೇಡಮ್ ಅದು ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡ್ಕೊಂಡು ಬಿಲ್ ಮಾಡದೇ ಇರ್ತಾರಲ್ಲ, ಅವರಿಗೆ ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಷ್ಟೇ ಅದು.
ಈಗ ಆಲ್ರೆಡಿ ಒಂದಷ್ಟು ಟ್ಯಾಕ್ಸ್ ಗಳಿದೆ, ಪುನಃ ಕಮರ್ಷಿಯಲ್ ಟ್ಯಾಕ್ಸ್ ಹಾಕೋದು ಬೇಕಿತ್ತ ನೆಸೆಸಿಟಿ ಅಂತ ಏನ್ ಹೇಳ್ತೀರಿ?
ಹ್ಞೂ ಹ್ಞೂ ಹೌದು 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 ಹೌದು. ಇವಾಗ ಅದು ಸರಿಯಾಗಿ ವಿನಿಯೋಗ ಆಗ್ತಾ ಇಲ್ಲ ಅಲ್ಲ ಮೇಡಮ್. ಅವ್ರು ಬಂದಿರೋ ದುಡ್ಡನ್ನು ಅವರು ಪೊಲಿಟಿಷಿಯನ್ಗಳು ಅವರು ಏನೋ ಮಾಡ್ಕೊಳ್ತಾ ಇದ್ದಾರೆ ಹೊರ್ತದು ಸರಿಯಾಗಿ ಮತ್ತೆ ರಿಟರ್ನ್ ಬರ್ತಾ ಇಲ್ಲ, ಜನಗಳಿಗೆ ಯಾರಿಗೂ ಬರ್ತಾ ಇಲ್ಲ ಅದು.
ಸೊ ಹಾಗಾಗಿ ದುಡ್ಡಿದ್ದವರು ಬೆಳಿತಾನೆ ಇದ್ದಾರೆ ಮಧ್ಯಮ.
ಹ್ಞೂ ಹ್ಞೂ ಬೆಳೆಯೋರು ಹಾಂ ಆ ಥರ ಆಗ್ತಾ ಇದೆ ಮೇಡಮ್ ಅದು. ಹೌದು ಹೌದು.
ನಿಮ್ಮಲ್ಲಿ ಫೋನ್ ಪೇ ಯೂಸ್ ಮಾಡ್ತಾ ಇದ್ದೀರಿ?
ಫೋನ್ಪೇ ಅದೆಲ್ಲ ಯೂಸ್ ಮಾಡ್ತೀವಿ ಮೇಡಮ್. ನಮಗೇನು ಪ್ರಾಬ್ಲಮ್ ಏನಾಗಲ್ಲ ಮೇಡಮ್, ನಮಗೇನಾಗಲ್ಲ. ಯಾಕೆಂದರೆ ಬಿಲ್ ಬರುತ್ತಲ್ವ, ಅದ್ರಲ್ಲಿ ಬಿಲ್ ಮಾಡ್ತೀವಲ್ವ ಅದರಲ್ಲಿ, ಅದಕ್ಕೋಸ್ಕರ ಅದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಫ್ಯೂಚರಲ್ಲಿ ಏನಾದರೂ ಅದಕ್ಕೂ ಏನಾದರೂ ಚಾರ್ಜಸ್ ಏನಾದರೂ ಆಯಿತು ಅಂದರೆ ಅವಾಗ ಕಷ್ಟ ಆಗುತ್ತೆ, ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅದು.